ನಮಸ್ಕಾರ, ನಾನು ನಿಮ್ಮ lucky Likesh Yash. ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ತುಂಬ ದಿನಗಳ ನಂತರ ಎರಡು ದಿನ ಆಗಿತ್ತು ವೀಡಿಯೋ ಹಾಕಿ. ಸೊ ಫೈನಲಿ ಇವತ್ತು ಹೊಸ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಹೆಂಗಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವತ್ತು ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ವಿಷಯ ತಿಳಿಸ್ಬೇಕು, ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ಮೇಲೆ ವೀಡಿಯೋ ದಿನ ಬರ್ತಾ ಇರುತ್ತೆ. ಅದೇನಪ್ಪ ಅಂತಂದರೆ, youtube monetization ಮೇಲೆ ಒಂದು ಇಂಪಾರ್ಟೆಂಟ್ ಒಂದು ಅಪ್ಡೇಟ್ ಬಂದಿದೆ ಗೈಸ್, ಆಯಿತಾ? ಸೊ ಇವಾಗ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತ ಅಂದ್ಬಿಟ್ಟು ಯಾರು ಬೇಕಾದ್ರೂ ಇವಾಗ ಏನು ಮಾಡೋಕ್ಕಾಗಲ್ಲ. ಸೊ ಆ ಥರ ಒಂದು ಅಪ್ಡೇಟ್ ಬಂದಿದೆ. ಅದೇನು ಅಂತ ಹೇಳ್ತೀನಿ, ತುಂಬ ಸೀರಿಯಸ್ ಮ್ಯಾಟ್ರು. ಸೊ ವೀಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋಂಗೆ ಯೂಟ್ಯೂಬಲ್ಲಿ ದುಡ್ಡನ್ನ ಮಾಡಬೇಕು ಅಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್, ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಎರಡೂ ಕೂಡ ಕಂಪ್ಲೀಟ್ ಆಗಬೇಕು. ಇದು ಕಂಪ್ಲೀಟ್ ಆಯಿತು ಅಂತಂದರೆ ನೀವು ನಿಮ್ಮ ಒಂದು ವೀಡಿಯೋಸ್ಗಳಿಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಅದರಿಂದ ನಿಮಗೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ, ಆಯಿತಾ? ಗೂಗಲ್ ಆ್ಯಡ್ಸೆನ್ಸಲ್ಲಿ ನಿಮ್ಮ ದುಡ್ಡು ಎಷ್ಟಿದೆ ಏನು ಬರೋದೆಲ್ಲ ಗೂಗಲ್ ಆ್ಯಡ್ಸೆನ್ಸೇ ನೋಡ್ಕೊಳ್ಳೋದು. ಸೊ ಹಾಗಾಗಿ ಅಡ್ವರ್ಟೈಸ್ಮೆಂಟ್ಸ್ಗಳು ಕೊಡೋದು ಅಷ್ಟೇ ಗೂಗಲ್ ಆ್ಯಡ್ಸೆನ್ಸ್ ಅವ್ರದ್ದೇನೆ. ಸೊ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಗೂಗಲ್ ಆ್ಯಡ್ಸೆನ್ಸ್ ಲಿಂಕ್ ಮಾಡ್ಕೊಂಡಿರ್ತೀರಾ. ಸೊ ಪ್ರತಿ ತಿಂಗಳು ನೀವೇನು ದುಡ್ಡು ಮಾಡ್ತೀರಾ, ಎಕ್ಸಾಂಪಲ್ ಇವಾಗ ಡಿಸೆಂಬರ್ ಅಲ್ವಾ, ಈ ತಿಂಗಳು ನೀವು ಎಷ್ಟು ದುಡ್ಡು ಮಾಡಿದ್ದೀರಾ, ಎಕ್ಸಾಂಪಲ್ ಒಂದು ಐದು ಸಾವಿರ ರೂಪಾಯಿ ದುಡ್ಡು ಮಾಡಿದ್ದೀರಾ ಅಂತಂದರೆ, ಸೊ ಐದು ಸಾವಿರ ರೂಪಾಯಿನ ನೀವು ಈ ತಿಂಗಳು ಮಾಡಿದ್ದೀರಾ ಅಂತಂದರೆ ಅದನ್ನು ಜನವರಿಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಸೊ ಯೂಟ್ಯೂಬ್ ಅವರು ಪೇಮೆಂಟ್ ಮಾಡ್ತಾರೆ ಅಲ್ವಾ. ಸೊ ಪ್ರತಿ ತಿಂಗಳು ನೀವು ಎಷ್ಟು ದುಡಿತೀರಾ ಅದನ್ನು ನೆಕ್ಸ್ಟ್ ತಿಂಗಳು ಇಪ್ಪತ್ತ ಒಂದನೇ ತಾರೀಕಿಗೆ ಸೊ ನಿಮಗೆ ಮೇಲ್ ಕಳಿಸ್ತಾರೆ, ಟ್ರಾನ್ಸ್ಫರ್ ಮಾಡ್ತಾರೆ ಅದನ್ನು ಬ್ಯಾಂಕಿಗೆ. ಬ್ಯಾಂಕ್ ಅವರು ಅದನ್ನು ಕ್ರೆಡಿಟ್ ಮಾಡೋದಕ್ಕೆ ಒಂದು ಫೈವ್ ಟು ಸಿಕ್ಸ್ ಡೇಸ್ನ ತಗೊಳ್ತಾರೆ. ಸೊ ನಿಮಗೆ ಒಂದು ಇಪ್ಪತ್ತ ಏಳನೇ ತಾರೀಕು ಒಳಗಡೆ ನಿಮಗೆ ಯೂಟ್ಯೂಬ್ ಪೇಮೆಂಟ್ ನಿಮ್ಗೆ ಆಗ್ಬಿಡುತ್ತೆ ಪ್ರತಿ ತಿಂಗಳು, ಆಯಿತಾ? ಸೊ ಇದು ರೂಲ್ಸು, ಆಯಿತಾ? ಈ ದುಡ್ಡು ಯಾವ ಥರ ಬರುತ್ತೆ ಏನು ಅನ್ನೋದು. ಈಗ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ youtube monetization ಮೇಲೆ. ಏನಪ್ಪ ಅಪ್ಡೇಟ್ ಅಂತಂದರೆ, ಈಗ ಎಕ್ಸಾಂಪಲ್ ನಿಮ್ಮ ಚಾನಲಲ್ಲಿ ಏನಾದರೂ ತೊಂದರೆ ಆಗೋಯ್ತು ಅಂತ ಅನ್ಕೊಳ್ಳಿ, ಆಯಿತಾ? ಈಗ ತುಂಬ ಜನ ಅನ್ಕೊಂಡಿರೋದೇನು, ಯೂಟ್ಯೂಬಲ್ಲಿ ಒಂದ್ಸಲ monetization ಆನ್ ಆದರೆ ಸೊ ನಮ್ಮ ಚಾನಲಲ್ಲಿ monetization ಡಿಸೇಬಲ್ ಆಗಲ್ಲ, ನಮ್ಮ ಚಾನಲ್ಗೆ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಬಟ್ ಅದು ಸುಳ್ಳು. ಆ್ಯಕ್ಚುಲಿ ಏನು ಅಂತಂದರೆ, ಇವಾಗ ನಾವು ಯೂಟ್ಯೂಬಲ್ಲಿ monetization ಆನ್ ಆದಮೇಲೆನೇ ತುಂಬ ಸೇಫಾಗಿ ಕರೆಕ್ಟಾಗಿರುವಂಥ ವೀಡಿಯೋಸ್ಗಳನ್ನ ಮಾಡಬೇಕಾಗುತ್ತೆ. ಯಾಕೆಂತಂದರೆ ಮಾಡುವಂಥ ಒಂದೇ ಒಂದು ಸಣ್ಣ ಮಿಸ್ಟೇಕಿಂದ ನಮ್ಮ ಒಂದು ಚಾನಲಲ್ಲಿ ಯೂಟ್ಯೂಬ್ ಮಾನಿಟೈಸೇಷನ್ನ ಡಿಸೇಬಲ್ ಮಾಡ್ಬೋದು ಯೂಟ್ಯೂಬ್ ಅವರು ಯಾವಾಗ ಬೇಕಾದರೂ ಕೂಡ, ಆಯಿತಾ? ಸೊ ಒಂದು ಸಲ ಆನ್ ಆಯಿತು ಅಂದ ತಕ್ಷಣ ಲೈಫ್ ಟೈಮ್ ಆನ್ ಆಗಿರುತ್ತೆ ಅಂತಲೂ ಅಲ್ಲ. ಇನ್ ಕೇಸ್ ಏನಾದರೂ ನಿಮ್ಮ ಚಾನಲ್ ಏನೋ ತಪ್ಪು ಮಾಡಿ ಏನೋ ಬೇಡದಿರುವಂಥ ವೀಡಿಯೋಸ್ಗಳು ಹಾಕಿ ಚಾನಲ್ ಏನಾದರೂ ಸಸ್ಪೆಂಡ್ ಆಯಿತು ಅಂತ ಅನ್ಕೊಳ್ಳಿ, ಆಯಿತಾ? ಏನೋ ಒಂದು ತೊಂದರೆ ಆಯಿತು, ನಿಮ್ಮ ಚಾನಲು ಪ್ರಾಬ್ಲಮ್ ಆಯಿತು, ಸಸ್ಪೆಂಡ್ ಆಯಿತು ನಿಮ್ಮ ಚಾನಲು. ಆಗ ಈ ತಿಂಗಳು ಏನು ದುಡ್ಡು ಮಾಡಿರ್ತೀರ ಆ ದುಡ್ಡು ಏನು ಟ್ರಾನ್ಸ್ಫರ್ ಆಗಬೇಕಾಗಿರುತ್ತೆ ನಿಮ್ಮ ಒಂದು ಅಕೌಂಟ್ಗೆ, ಅದು ನಿಮಗೆ ಮೈನಸ್ ಆಗುತ್ತೆ. ಅಂದರೆ ಆ ದುಡ್ಡನ್ನು ಯೂಟ್ಯೂಬ್ ಅವರು ಟ್ರಾನ್ಸ್ಫರ್ ಮಾಡಲ್ಲ, ಅರ್ಥ ಆಯ್ತಾ? ಈಗ ಈ ತಿಂಗಳು ಐದು ಸಾವಿರ ರೂಪಾಯಿ ದುಡ್ದಿದ್ದೀರಾ, ಈ ತಿಂಗಳು ನಿಮ್ಗೆ ಏನೋ ಪ್ರಾಬ್ಲಮ್ ಆಗಾಯಿತು, ನೆಕ್ಸ್ಟ್ ತಿಂಗ್ಳಿಗೆ ಟ್ರಾನ್ಸ್ಫರ್ ಆಗಬೇಕು ಆಗಬೇಕಿತ್ತು, ಜನವರಿ ಬರುತ್ತೆ, ಜನವರಿಗೆ ನಿಮ್ಗೆ ಟ್ರಾನ್ಸ್ಫರ್ ಆಗಲ್ಲ. ನಿಮ್ಮ ಒಂದು ಗೂಗಲ್ ಆ್ಯಡ್ಸೆನ್ಸಲ್ಲಿ ಇದು ಮೈನಸ್ ಐದು ಸಾವಿರ ಅಂತ ತೋರಿಸುತ್ತೆ, ಆಯಿತಾ? ಈ ಥರ ಒಂದು ಪ್ರಾಬ್ಲಮ್ಮು ಎಷ್ಟೊಂದು ಜನರ ಯೂಟ್ಯೂಬರ್ಸ್ಗಳಿಗೆ ಇದು ಆಗಿದೆ. ಸೊ ಯೂಟ್ಯೂಬ್ ಚಾನಲ್ ಸಸ್ಪೆಂಡ್ ಆದಮೇಲೆ. ಸೊ ಹಾಗಾಗಿ ಇದು ಎಲ್ರಿಗೂ ಕೂಡ ಮುಂಚಿತವಾಗಿಯೇ ಗೊತ್ತಿರಲಿ ಇನ್ನು ಮುಂದೆ. ಸೊ ನಿಮ್ಮ ಚಾನಲ್ ಏನಾದರೂ ಮಿಸ್ಟೇಕ್ಸ್ ಆಯಿತು ಅಂತಂದರೆ ಯೂಟ್ಯೂಬ್ ಪೇಮೆಂಟ್ ಬರೋಲ್ಲ, ಆಯಿತಾ? ಇದೆಲ್ಲರಿಗೂ ಕೂಡ ಗೊತ್ತಿರಬೇಕು. ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ಇದು ತುಂಬ ಒಡ್ಡಾಡ್ತಾ ಇದೆ ಇವಾಗ ನ್ಯೂಸು. ಸೊ ಹಾಗಾಗಿ ನಿಮಗೂ ತಿಳಿಸೋಣ ಅಂತ ಅಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ನಿಮ್ಮ ಚಾನಲಲ್ಲಿ ಕರೆಕ್ಟಾಗಿರೋ ವೀಡಿಯೋಸ್ಗಳನ್ನ ಹಾಕಿ, ಚಾನಲ್ಗೆ ಏನೂ ಪ್ರಾಬ್ಲಮ್ ಆಗಿಲ್ಲ ಅಂದರೆ ಯೂಟ್ಯೂಬ್ ಪೇಮೆಂಟ್ ಯಾವುದೂ ತೊಂದರೆ ಆಗಲ್ಲ. ಇನ್ ಕೇಸ್ ಏನಾದರೂ ಸಸ್ಪೆಂಡ್ ಆಯಿತು ಅಂತಂದರೆ ನಿಮ್ಮ ಚಾನಲ್ಲು, ಆವಾಗ ನಿಮಗೆ ಯೂಟ್ಯೂಬ್ ಪೇಮೆಂಟ್ ಹೋಲ್ಡ್ ಆಗುತ್ತೆ, ಆಯಿತಾ? ಆ ದುಡ್ಡನ್ನು ಅವರು ಯೂಟ್ಯೂಬರು ಟ್ರಾನ್ಸ್ಫರ್ ಮಾಡಲ್ಲ. ಯಾವಾಗ ಸರಿಯಾಗುತ್ತೆ ಅದಾದಮೇಲೆ ನಿಮಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಓಕೆ, ಇದಿಷ್ಟು ಇವತ್ತಿನ ಒಂದು video. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. Love you all.